ಖಾಸಗಿ ಶಿಕ್ಷಣ ಸಂಸ್ಥೆಯ ಬೇಡಿಕೆಯ ಹೋರಾಟಕ್ಕೆ ಶಿಕ್ಷಣಕ್ಕಾಗಿ ನ್ಯಾಯಯುತವಾಗಿ ಹೋರಾಟ ಮಾಡುವ ಸಂಘಟನೆಗೆ ಉಳಿಸಿ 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 ಉಳಿಸಿ.
ಜಯವಾಗಲಿ, ಜಯವಾಗಲಿ, ಶಿಕ್ಷಣ ಉಳಿಸಿ, ಶಿಕ್ಷಣ ಉಳಿಸಿ. ಕಲ್ಯಾಣ ಕರ್ನಾಟಕ.
ಆಗ್ಬೇಕಂತ ಎಲ್ಲರಲ್ಲಿ ಮನವಿಯನ್ನ ಮಾಡ್ತೇನೆ. ಶ್ರೀ ಕನ್ನಡಂ ಗೆಲ್ಗೆ, ಶ್ರೀ ಕನ್ನಡಂ ಗೆಲ್ಗೆ, ತಾಯಿ ಭೂಮಿ ಭುವನೇಶ್ವರಿಗೆ, ಕನ್ನಡಕ್ಕೆ, ಕನ್ನಡದ ಮಾಧ್ಯಮಕ್ಕೆ, ಕನ್ನಡದ ಅನುದಾನ ರಹಿತ ಶಾಲೆಗಳ ಹೋರಾಟಕ್ಕೆ.
ಕನ್ನಡ ಉಳಿಸಿ ಅಂತ DC office.
ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಅನುದಾನ ರಹಿತ ಶಾಲೆಗಳ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರ ಒಂದು ದಿವಸ ಸಾಂಕೇತಿಕ ಧರಣಿಯನ್ನು ಬೀದರ್ ಜಿಲ್ಲೆಯಲ್ಲಿ ಎಲ್ಲಾ ಕನ್ನಡ ಮಾಧ್ಯಮದ
ಅಯ್ಯಯ್ಯ, ನಾವು ಪೂರಾ ಮುಚ್ಚಾಕ್ತಾನೆ ಲೋಗೋ. ಅಡೇ ಆ ಉತ್ತರ ಕನ್ನಡ ಕಾಣಲಾಗ್ಯದ, ಉತ್ತರ ಕನ್ನಡ ಕಾಣಲಾಗ್ಯದ
ತಾವು ಮಂಡಿಸಿರುವ ಬಜೆಟ್ನಲ್ಲಿ ಕರ್ನಾಟಕದ ಬಜೆಟ್ ಸುಮಾರು 4,15,000 ಕೋಟಿಗೂ ಹೆಚ್ಚು ಬಜೆಟ್ ಅನ್ನು ಮಂಡಿಸಿದ್ರಿ.
ಅಣ್ಣ, ಉತ್ತರ ಕನ್ನಡ ಕಾಣಂಗ. ಲೋ ನಿನ್ ಕೈ
ಇವತ್ತು ಇಡೀ ರಾಜ್ಯಾದ್ಯಂತ ಕನ್ನಡ ಶಾಲೆಗಳು, ಅದರಲ್ಲೂ ಅನುದಾನ ರಹಿತ ಶಾಲೆಗಳ ಪ್ರತಿಭಟನೆಯನ್ನು ನೋಡಿದಾಗ ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ಕನ್ನಡ ಶಾಲೆಗಳು ಈ ರೀತಿಯ ಹೋರಾಟಗಳನ್ನು ಮಾಡಬೇಕಾ ಅಥವಾ ಅವರ ಸಮಸ್ಯೆಗಳನ್ನು ಆಲಿಸುವಂತ ಸಾಮಾನ್ಯ
ದೇವ ಲೋಗ ಮ್ಯಾಕತ್ತಾಡಿ.
ಕಳಕಳಿ ಕೂಡ ಈ ಸರ್ಕಾರಕ್ಕೆ ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನ ಪ್ರಶ್ನೆಯನ್ನು ಉದ್ಭವ ಆಗ್ತದೆ. ಕನ್ನಡ ಶಾಲೆಗಳಿಗೆ ಅನುಮತಿ ಕೊಡುವುದಾಗಲಿ, ಪ್ರತಿ ವರ್ಷ ನವೀಕರಣಗೊಳಿಸುವುದಾಗಲಿ ಇಷ್ಟು ಜಟಿಲ ಮಾಡಿದರೆ
ಅವು ಎರಡು ಲೋಗೋ ಯಾರ್ದವ ರೀ?
ಕನ್ನಡ ಶಾಲೆಗಳು ಕರ್ನಾಟಕದಲ್ಲಿ ಉಳಿಲಿಕ್ಕೆ ಸಾಧ್ಯವಾ? ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕದಲ್ಲಿರುವಂತಹ ಕನ್ನಡದ ಅನುದಾನ ರಹಿತ ಶಾಲೆಗಳಿಗೆ ತಾವು ತಕ್ಷಣವಾಗಿ ಗಮನವನ್ನು ಹರಿಸಬೇಕು.
ಇವರ ಬೇಡಿಕೆಗಳು ನ್ಯಾಯಯುತವಾಗಿದ್ದಂಥದ್ದು, ಸ್ಪಂದನೆಯನ್ನು ಮಾಡಬೇಕು. ಕರ್ನಾಟಕದಲ್ಲಿ ಇನ್ನಷ್ಟು ಕನ್ನಡ ಶಾಲೆಗಳಿಗೆ ಉತ್ತೇಜನದ ಕೊಡುವಂಥ ಸರ್ಕಾರದ ನಿಯಮಗಳಾಗಲಿ ಕಾರ್ಯಕ್ರಮಗಳಾಗಲಿ ರೂಪಿಸಬೇಕು. ಕಾರಣ, ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆಯ ಮಹತ್ವ, ನಮ್ಮ ಮಾತೃಭಾಷೆ, ಅದನ್ನು ಬೆಳೆಸಬೇಕಾದ್ರೆ ಏಕೈಕ ಮಾರ್ಗ ಇರುವುದು ಕನ್ನಡ ಶಾಲೆಗಳಿಗೆ ಉತ್ತೇಜನವನ್ನು ಕೊಟ್ಟು ಸ್ಪಂದನೆಯನ್ನು ನೀಡಿ ಸಹಕರಿಸಿದಾಗ ಮಾತ್ರ ನೀವು 4,00,015 ಕೋಟಿ ಬಜೆಟಿನಲ್ಲಿ ಇವರಿಗೇನಾದರೂ ಒಂದು ನಯಾ ಪೈಸೆ ನೀವು ಬಜೆಟನ್ನು ಕೊಟ್ಟಿದ್ರ? ಕೊಟ್ಟಿಲ್ಲ ಅಂದರೆ ಮುಖ್ಯಮಂತ್ರಿಗಳೇ, ನೀವು ಕನ್ನಡದ ವಿರೋಧಿ ಮುಖ್ಯಮಂತ್ರಿಗಳು, ಕನ್ನಡದ ಭಾಷೆಯ ಮುಖ್ಯಮಂತ್ರಿ ವಿರೋಧಿಯ ಮುಖ್ಯಮಂತ್ರಿಗಳು, ಕರ್ನಾಟಕದ ಸಂಸ್ಕೃತಿ ವಿರೋಧಿ ಮುಖ್ಯಮಂತ್ರಿಗಳು. ಇವತ್ತು ಈ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಮುಖಾಂತರ ನಿಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ತಕ್ಷಣವಾಗಿ ಸೂಕ್ಷ್ಮತೆಯನ್ನು ಅರಿದು ಸ್ಪಂದನೆಯನ್ನು ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಊಟೆ ಸಾಲ್ಸೆ ತಗೊಳ್ಳಕಿದ್ದೀರಿ.
ಇವರಲ್ವ ನಮಗೆ ಸರ್ಕಾರ ಏನ್ ಮಾಡ್ತಾ ಇದೆ? ಇದ್ದೊತ್ತೆಲ್ಲ ಕನ್ನಡ ಮಾಧ್ಯಮ ಶಾಲೆ ಇಂಗ್ಲಿಷ್ ಮೀಡಿಯಂ ಮಾಡ್ತಾ ಇದೆ. ನಾವು ಇಂಗ್ಲಿಷ್ ಮಾಧ್ಯಮ ಪ್ರಾರಂಭ ಮಾಡಕ್ಕೆ ನಾವು ವಿರೋಧಿಲ್ಲ. ಕನ್ನಡ ಮಾಧ್ಯಮ ಶಾಲೆ ಬಂದ್ ಮಾಡಿ ನೀವು ಇಂಗ್ಲಿಷ್ ಮಾಧ್ಯಮ ತೆಗಿತಾ ಇದ್ದಲ್ಲ, ಅದಕ್ಕೆ ವಿರೋಧ ಇದೆ. ಕೇಳಿದ್ರೆ ದ್ವಿಭಾಷಣ. ಅರೆ ಸ್ವಾಮಿ, ಕನ್ನಡನೇ ಚೆನ್ನಾಗಿ ಕಲ್ಸು ಬರಲ್ಲ ಆ ಶಿಕ್ಷಕರಿಗೆ, ಒಂದು ಇಂಗ್ಲೀಷ್ ಕಲ್ಸ್ರಿ ಅಂದ್ರೆ ಇಂಗ್ಲೀಷ್ ಕಲಿಸ್ತಾರ? ಈಗ ನೋಡ್ರಿ, ಆ ಮಕ್ಕಳು ಇಷ್ಟು ಅತಂತ್ರ ಬೀಳ್ತಾವ. ನಾ ಕನ್ನಡನೂ ಕಲಿಯಲ್ಲ, ನಾ ಇಂಗ್ಲೀಷು ಕಲಿಯಲ್ಲ. ಆ ಮಕ್ಕಳ ಭವಿಷ್ಯ ಹಾಳಾಗಿ ಯಾರು ಸಹ ಕಾರಣ? ಸೊ ಅದಕ್ಕೆ ನಾವು ಬೀದಿಗಿಳಿದು ಇವತ್ತು ಹೋರಾಟ ಮಾಡ್ತಿದ್ವಿ. ನಮ್ಮೆಲ್ಲ ಪೂಜ್ಯರು, ಜನಪ್ರತಿನಿಧಿಗಳು, ಎಲ್ಲ ಶಿಕ್ಷಣ ಇವತ್ತು ನೋಡಿ ನಾವು ಶಿಕ್ಷಣ ವಿದ್ಯಾಸಂಸ್ಥೆ ಮಾಡಿ ವಿದ್ಯಾದಾನ ಮಾಡ್ತಕ್ಕಂಥ ಶಿಕ್ಷಕರು ಬೀದಿ ಮೇಲೆ ಕೂತಿದ್ವಿ ಸರ್. ಇವತ್ತು ರಾಜ್ಯ ಮಟ್ಟದ ಹೋರಾಟ ಕೈಗೊಳ್ಕೊಂಡು ಅದ್ರ ನೇತೃತ್ವ ಬೀದರ್ದವ್ರು ವಹಿಸ್ತಾ ಇದ್ದೀವಿ.
नाम पूछो,
ಇಡೀ 32 ಜಿಲ್ಲೆಯ ನಮ್ಮ ಸಂಘಟಕರು ನಾವು ಸಂಪರ್ಕ ಮಾಡ್ತಾ ಇದ್ದೀವಿ.
नाम पूछो, नाम
ಎಲ್ಲ ಕನ್ನಡ ಪರ ಸಂಘಟನೆಗಳನ್ನು ಆ ರಾಜ್ಯಾಧ್ಯಕ್ಷ ಭೇಟಿಯಾಗಿದ್ದೀವಿ.
नाम पूछो,
ನೀವು ಮಾಡಬೇಕಾದ ಹೋರಾಟ ಇಲ್ಲಿದೆ ನೋಡಿ. ಕನ್ನಡ ಶಾಲೆ ಉಳಿಸೋ ಹೋರಾಟ ಮಾಡ್ರಿ.
नाम पूछो.
ನಾರಾಯಣಗೌಡ್ರೆ, ಪ್ರವೀಣ್ ಶೆಟ್ಟಿ ಅವರೇ, ಕನ್ನಡ ಸಾಹಿತ್ಯದ ಅಧ್ಯಕ್ಷರೇ ಅಂತ ಬೇಡ್ಕೊಂಡು ಬಂದಿದ್ದೀವಿ. ಇವತ್ತು ವಾಟಾಳ್ ನಾಗರಾಜ್ ಅವರು ಕೈ ಜೋಡಿಸಿದ್ದಾರೆ, 2 ದಿನದ ಹೋರಾಟ ಮಾಡಿದ್ದಾರೆ.
झगड़ा ಬೇಡ, झगड़ा ಬೇಡ.
ನಾಳೆ ನಾವು 20, 21 ಬೆಂಗಳೂರು ಹೋಗ್ತಾ ಇದೀವಿ. ರಾಜ್ಯ ಮಟ್ಟದ ಹೋರಾಟಕ್ಕೆ ನಾವು ಕರೆ ಕೊಡ್ತಾ ಇದೀವಿ. ಇದಕ್ಕೆ ಇಷ್ಟೇ ಬಿಡಲ್ಲ ನಾವು.
ಹೋಲ್ ಹೋಲ್, ಜಗಳ ಬೇಡ.
ಬೀದರ್ನಿಂದ ಕ್ರಾಂತಿ ಶುರುವಾಗಿದೆ. ಕನ್ನಡಕ್ಕೆ ಒಂದು ನೆಮ್ಮದಿಯ ಬದುಕು, ಕನ್ನಡ ಶಾಲೆಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕಕ್ಕೆ ಒಂದು ನೆಮ್ಮದಿಯ ಬದುಕು ಕೊಡುವವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಸರ್ಕಾರಕ್ಕೆ ಹೇಳಪಡ್ತೀನಿ.
ಕ್ರಾಂತಿ ಚಾಲ.
ಧನ್ಯವಾದ.
ಶ್ರೀಯುತ ರಾಜೇಂದ್ರ ಮಣಿಗೇರಿ ಅವರು ಮತ್ತು ರೇವಣಸಿದ್ದಪ್ಪ ಜಲಾದೆ ಸರ್ ಅವರು ಮನವಿಯನ್ನ ಕೊಡಬೇಕಾಗಿ ಮನವಿ.
ನಮ್ಮ ಮನವಿಯನ್ನು ಸ್ವೀಕರಿಸಲಿಕ್ಕೆ ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾ ಶರ್ಮಾ ಮೇಡಮ್ ಅವರು ನಮ್ಮ ತಹಸೀಲ್ದಾರ್ ಗ್ರೇಡ್ 2 ಸರ್ ಅವರಿಗೆ ನಮ್ಮ ಒಂದು ಮನವಿ ಪತ್ರ ತಗೊಳ್ಳಿಕ್ಕೆ ಅವರು ಇವತ್ತು ಇಲ್ಲಿಗೆ ಕಳಿಸಿದ್ದಾರೆ. ನಮ್ಮ ಮನವಿ ಪತ್ರ ಮಾನ್ಯ ತಹಸೀಲ್ದಾರ್ ಸರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಅಲ್ಲಿಂದ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಹಾಗೂ ಶಿಕ್ಷಣ ಸಚಿವರ ಕಚೇರಿಗೆ ನಮ್ಮ ಒಂದು ಬೇಡಿಕೆಗಳನ್ನು ತಗೊಂಡು ಹೋಗ್ಲಿಕ್ಕೆ ಇವತ್ತ ಮಾನ್ಯ ಗ್ರೇಡ್ 2 ತಹಸೀಲ್ದಾರ್ ಸಾಹೇಬರು ನಮ್ಮ ಜೊತೆ ಬಂದಿದ್ದಾರೆ. ಇವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು, ಬೀದರ್ ಜಿಲ್ಲೆ, ಬೀದರ್. ವಿಷಯ: ಕನ್ನಡ ಶಾಲೆಗಳ ರಕ್ಷಣೆಗೆ ಹಾಗೂ ಶಾಲೆಗಳಿಗೆ ವಿಧಿಸಿದ ಷರತ್ತುಗಳನ್ನು ಸಡಿಲಗೊಳಿಸಲು ಹಾಗೂ ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆಯನ್ನು ಆಗ್ರಹಿಸಿ ಒಂದು ದಿನದ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸನ್ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಕಳೆದ 9-10 ವರ್ಷಗಳಿಂದ ಕರ್ನಾಟಕದಲ್ಲಿ ಸಾವಿರಾರು ಕನ್ನಡ ಶಾಲೆಗಳು ಮುಚ್ಚಿರುವುದು ಕಾರಣ ಸರ್ಕಾರದ ವಿಪರೀತ ಕಠಿಣ ನಿಯಮಗಳು. ಇವುಗಳಿಂದ ಕನ್ನಡ ಶಾಲೆಗಳು ಸೋತು ಸೊರಗುತ್ತಿವೆ. ಇವತ್ತು ನಮ್ಮ ಮಾತೃಭಾಷೆ ಉಳಿಯಬೇಕು, ಕನ್ನಡ ಉಳಿಯಬೇಕು ಅಂದರೆ ಕನ್ನಡ ಶಾಲೆಗಳ ಸಮಗ್ರ ವಿಕಾಸವಾಗಿರಬೇಕು. ಇದು ಸರ್ಕಾರದ ಮುಖ್ಯ ಧ್ಯೇಯವಾಗಿರಬೇಕು. ಆದರೆ ದುರದೃಷ್ಟಾವಕಾಶ ಇದು ಆಗುತ್ತಿಲ್ಲ. ಸರ್ಕಾರದ ದಿವ್ಯ ನಿರ್ಲಕ್ಷ್ಯದ ಪ್ರತಿ ವರ್ಷ ಸಾವಿರಾರು ಕನ್ನಡ ಶಾಲೆಗಳು ಮುಚ್ಚುತ್ತಿರುವುದು ಕರ್ನಾಟಕದ ಮಟ್ಟಿಗೆ ಬಹಳ ಚಿಂತಾಜನಕ ಸಂಗತಿ. ಹಲವಾರು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಸರ್ಕಾರದಿಂದ 108 ನಿಯಮಗಳಿಂದ ಸೋತು ಸುಣ್ಣವಾಗಿವೆ. ಶಾಲೆಗಳು ನಡೆಸಲು ಆಗದ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿಯಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮವೇ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿದೆ. ಆದ್ದರಿಂದ ಈ ಕೆಳಗಿನ ಬೇಡಿಕೆಗಳ ಈಡೇರಿಕೆಗಳಿಗೆ ಆಗ್ರಹಿಸಿ ರಾಜ್ಯದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ವಿವಿಧ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆ, ಖಾಸಗಿ ಅನುದಾನರಹಿತ ಖಾಸಗಿ ಶಾಲಾ ಮಂಡಳಿ ಅಡಳಿಯ ಆಶ್ರಯದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದೇವೆ. ನ್ಯಾಯಯುತವಾದ ಈ ಬೇಡಿಕೆಗಳು ಈಡೇರಿಸುವ ಮೂಲಕ ಕನ್ನಡ ಶಾಲೆ, ಕನ್ನಡ ಸಂಸ್ಕೃತಿ ಉಳಿಸಲು ಕರ್ನಾಟಕ ಸರ್ಕಾರ ಕನ್ನಡ ಶಾಲೆ ಸಬಲೀಕರಣ ಕಾಯ್ದೆ ಜಾರಿಗೆ ತರಲು ಆಗ್ರಹಿಸುತ್ತೇವೆ. ನಮ್ಮ ಬೇಡಿಕೆಗಳು: ಕನ್ನಡ ಶಾಲೆಗಳು ಪ್ರಾರಂಭಿಸಲು ಷರತ್ತುಗಳು ಸರಳೀಕರಣಗೊಳಿಸಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ನವೀಕರಣ ಪ್ರಕ್ರಿಯೆ ಸರಳಗೊಳಿಸಬೇಕು. 95ರ ನಂತರ ಪ್ರಾರಂಭವಾದ ಖಾಸಗಿ ಶಾಲೆಗಳಿಗೆ ಅನುದಾನ ಒಳಪಡಿಸಬೇಕು. ಬಡ ಮಕ್ಕಳಿಗೆ ದಾರಿದೀಪ ಆಗಿರ್ತಕ್ಕಂಥ RT ಖಾಸಗಿ ಶಾಲೆಗಳಿಗೆ ಮರು ಜಾರಿ ಮಾಡಬೇಕು. ಆರ್ಟಿಕಲ್ 371J ಕಾನೂನಡಿ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಶೈಕ್ಷಣಿಕ ನಮ್ಮ ಶಾಲೆಗಳಿಗೆ, ಶಿಕ್ಷಣ ಸಂಸ್ಥೆ ನಡೆಸ್ತಕ್ಕಂಥವರಿಗೆ ಸಿಗಬೇಕು. ರಾಜ್ಯಾದ್ಯಂತ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಬಂದ್ ಮಾಡಿ ಕನ್ನಡ ಶಾಲೆಗಳನ್ನು ರಕ್ಷಿಸಿ, ಕನ್ನಡವನ್ನು ಉಳಿಸಿ ಅಂತಕ್ಕಂಥ ಒಂದು ಮಾತು ಹೇಳುತ್ತಾ, ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಆಂಗ್ಲ ಮಾಧ್ಯಮ ಪ್ರಾರಂಭಿಸುವುದು ಕೈಬಿಡಬೇಕು. ಯಾಕಂದ್ರೆ ಇದು ಕರ್ನಾಟಕ ಇದ್ದಿನ ಸಂಬಂಧ ನಾವು ಕನ್ನಡಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕನ್ನಡಕ್ಕೆ ಪ್ರಾತಿನಿಧ್ಯತೆ ನೀಡಿ ಇಡೀ ಕರ್ನಾಟಕ ರಾಜ್ಯ ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಕನ್ನಡ ಶಾಲೆಗೆ ಬೆಳೆಸಬೇಕು, ಉಳಿಸಬೇಕು ಅಂತಕ್ಕಂಥ ಒಂದು ಮನವಿ ಕೂಡ ಇದೆ. ಯಾಕಂದ್ರೆ ಸರ್ಕಾರ ಎಲ್ಲೋ ಒಂದು ದ್ವಂದ್ವ ವಿಚಾರದಲ್ಲಿ ಹೋಗಿದೆ. ಕನ್ನಡ ಮಾಧ್ಯಮದಲ್ಲಿ ಮಕ್ಕಳು ಬರ್ತಾ ಇಲ್ಲ, ಆಂಗ್ಲ ಮಾಧ್ಯಮ ತೆರೆದ್ರೆ ಮಕ್ಕಳು ಬರುತ್ತೆ ಅಂತ ಇದು ಸರ್ಕಾರದ ದೊಡ್ಡ ತಪ್ಪು ನಿರ್ಧಾರ ಇದೆ. ಯಾಕಂದ್ರೆ ಎಲ್ಲಿ ಕನ್ನಡನೇ ಮಕ್ಕಳು ಬರ್ತಾ ಇಲ್ಲ ಅಂದ್ರೆ ಆಂಗ್ಲಕ್ಕೆ ಎಲ್ಲಿ ಬರ್ತಾರೆ? ಈ ಒಂದು ಮುಂದಿನ ಇವತ್ತಿನ ಮಕ್ಕಳು ಮುಂದಿನ ನಾಗರಿಕ ಅನ್ನೋ ಹಾಗೆ ಕನ್ನಡ ಶಾಲೆ, ಕನ್ನಡ ಭಾಷೆ, ಕನ್ನಡದ ಮಕ್ಕಳು ಉಳಿದರೆ ಮಾತ್ರ ಕರ್ನಾಟಕದಲ್ಲಿ ಕನ್ನಡ ಇರುತ್ತೆ ಅಂತಕ್ಕಂಥ ಮಾತು ಹೇಳುತ್ತಾ, ಯಾಕಂದ್ರೆ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ನಾವು ಯಾವುದೂ ವಿರೋಧಿಗಳಲ್ಲ. ನಮಗೆ ಆಂಗ್ಲ ಮಾಧ್ಯಮನೂ ಬೇಕು, ಕನ್ನಡ ಮಾಧ್ಯಮನೂ ಬೇಕು. ಆದರೆ ಮಾತೃಭಾಷೆಯಲ್ಲಿ ಕನ್ನಡ ಕಲಿಸಬೇಕು. ತಮಗೆಲ್ಲರಿಗೂ ಗೊತ್ತಿರಬೇಕು, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಆವತ್ತಿನ ದಿವಸದಲ್ಲಿ ಕನ್ನಡ ಶಾಲೆ ತೆಗಿಬೇಕಾದ್ರೆ ಸರ್ಕಾರದಿಂದ ಪರವಾನಗಿ ಬೇಕಾಗಿರ್ಲಿಲ್ಲ. ನಾವು 1ನೇದಿಂದ 4ನೇ ತರಗತಿನ ಶಾಲೆ ನಡೆಸಲಿಕ್ಕೆ ಅವಕಾಶ ಇತ್ತು ಮುಕ್ತವಾಗಿ. ನಾವು 5ನೇ ತರಗತಿಗೆ ಹೋದಾಗ ಒಂದು ಅರ್ಜಿಯನ್ನು ನಾವು ಡಿ ಆಫೀಸಿಗೆ ಕೊಟ್ರೆ ಅದು ತಾನಾಗೆ ತಾನು ನಮಗೆ ಒಂದು ಪರವಾನಗಿ ಕೊಟ್ಟು ಶಾಲೆ ನಡೆಸಲಿಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಸರ್ಕಾರ ಕೂಡ ನಾವು ನೋಡಿವಿ. ಆದ್ರೆ ಇವತ್ತು ಸರ್ಕಾರ ಕೂಡ ಇದೆ, ಒಂದು ನಮ್ಮ ಕನ್ನಡ ಶಾಲೆಗಳ ಮಾರಣ ಹೋಮಕ್ಕೆ ಇವತ್ತು ನಿಂತಿದೆ ಸರ್ಕಾರ. ಇದನ್ನು ಖಂಡಿಸಿ ಈ ನಮ್ಮ ಒಂದು ಬೇಡಿಕೆಗಳು ಮಾನ್ಯ ತಹಸೀಲ್ದಾರ್ ಸರ್ ಅವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಶಿಕ್ಷಣ ಮಂತ್ರಿಗಳಿಗೆ ನಮ್ಮ ಒಂದು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ರಾಜೇಂದ್ರ ಕುಮಾರ್ ಮಣಿಗೆರೆ, ಕನ್ನಡ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾಡಳಿತ ಮಂಡಳಿಯ ಜಿಲ್ಲಾಧ್ಯಕ್ಷ.
Sir, wide here तो लेते वाइड वाइड हो जाओ सर। Sir wider wider.
ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹೋರಾಟಕ್ಕೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹೋರಾಟಕ್ಕೆ.
ನಂತರ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸಭಾ ಬೆಂಗಳೂರಿಗೆ ನಿಮ್ಮ ಬೇಡಿಕೆಗಳನ್ನು ತಿಳಿಸಲಾಯಿತು.
ತಿಳಿಸಲಾಯ್ತು.
ಸರ್, ಮನುಷ್ಯ ಜೀವಿಸಲು ನೀರು, ಗಾಳಿ ಎಷ್ಟು ಮುಖ್ಯವೋ ಶಿಕ್ಷಣವು ಅಷ್ಟೇ ಮುಖ್ಯವಾಗಿದೆ. ಸಂವಿಧಾನದ ಆಶಯ ಮತ್ತು ಅದರ ಪ್ರಕಾರ ಮೂಲಭೂತ ಹಕ್ಕಾಗಿದೆ ಶಿಕ್ಷಣ. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಕನ್ನಡ ಶಾಲೆ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನಾ ರ್ಯಾಲಿಗೆ ವೀರ ಕನ್ನಡಿಗರ ಸೇನೆ ಹಾಗೂ ವಿಶ್ವ ಕನ್ನಡಿಗರ ಸಂಸ್ಥೆ ಬೆಂಬಲಿಸಿ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾ ಇದೆ. ಈ ಮನವಿ ಪತ್ರವನ್ನ ಸ್ವೀಕಾರ ಮಾಡಿ ಇದರಲ್ಲಿರ್ತಕ್ಕಂಥ ಬೇಡಿಕೆಗಳನ್ನ ಈಡೇರಿಕೆ ಮಾಡ್ಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ನೋಡ್ರಿ.